ಅರ್ಪಿಸಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ನಾಗಾರಾಧನೆಗೆ ಬಹಳ ಮಹತ್ವ ಇದೆ. ನೀವೆಲ್ಲ ಹಿರಿಯರು ಬಾಲ್ಯದಿಂದ ಇಲ್ಲೇ ಹುಟ್ಟಿ ಬೆಳೆದವರಿರ್ಬೋದು, ಯಾವುದೋ ಅನಿವಾರ್ಯ ಕಾರಣಗಳಿಂದ ದೂರ ಪ್ರದೇಶಕ್ಕೆ ಹೋಗಿರ್ಬೋದು ನೀವು. ಆದರೂ ನಿಮ್ಮ ಮಕ್ಕಳನ್ನು ವಾರ್ಷಿಕವಾದ ಉತ್ಸವದ ಸಂದರ್ಭದಲ್ಲಿಯೋ ಇನ್ಯಾವ್ಯಾವ ನಾಗಾರಾಧನೆ ಸಂದರ್ಭದಲ್ಲಿ ಕರೆದುಕೊಂಡು ಬಂದು ನಮ್ಮ ಹಿರಿಯರು ಪೂಜೆ ಮಾಡಿದ ಸ್ಥಾನ ಇದು ಅಂತ ಅವರಿಗೆ ಮಕ್ಕಳಿಗೆ ಪರಿಚಯ ಮಾಡೋದ್ರ ಮೂಲಕ ಬದುಕಿನಲ್ಲಿ ಯಾವುದೇ ರೀತಿಯ ತೊಂದರೆ ಬಂದಾಗಲೂ ಕೂಡ ಯಾವುದೋ ಒಬ್ಬರು ಜ್ಯೋತಿಷಿಗಳು ನಿಮ್ಮ ಮೂಲಸ್ಥಾನದ ಕೋಪಶಾಪಗಳಿದೆ ಅಂತ ಹೇಳಿ ಮಗುವಿಗೆ ಅದು ಎಲ್ಲಿದೆ ಅಂತ ಗೊತ್ತಾಗದೆ ಅದು ಒದ್ದಾಡೋದಕ್ಕಿಂತ ಹೊರತಾದ ಒಂದು ಪರಿಚಯವನ್ನು ಮಾಡಿಸಬೇಕಾದ ಹೊಣೆಗಾರಿಕೆ ಅದು ನಮಗೆಲ್ಲ ಇದೆ. ಹಾಗಾಗಿ ಯಾರು ಕಷ್ಟ ಕಾಲದಲ್ಲಿ ಬರಿಗಾಲಲ್ಲಿ ಭೂಮಿಯಲ್ಲಿ ತಿರುಗಾಡದವರು ಇರ್ತಾರೆ, ಒಂದು ತೊಡೆಯು ಗತಿಯಿಲ್ಲದೆ ಗೊರಬಿನಲ್ಲಿ ಓಡಾಡದವರು ಇರ್ತಾರೆ, ಒಂದು ಊಟಕ್ಕೂ ಗತಿಯಿಲ್ಲದಿರುವ ಮಂದಿ ನಾವೆಲ್ಲ ಬಾಲ್ಯದಲ್ಲಿ ಕಳೆದಿದ್ದೇವೆ. ನಮ್ಮ ಜೀವನ ಹೇಗೋ ಆಗಿ ಹೋಗಿದೆ. ಆದರೆ ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಅವರೆಲ್ಲ ಅರ್ಥಕೊಳ್ಬೇಕು ಏನಂದ್ರೆ, ನಮ್ಮ ತಂದೆನೋ ಅಜ್ಜನೋ ದಿವಸಕ್ಕೆ ಒಂದು ಒಂದು ಚಮಚ ಎಣ್ಣೆಗೂ ಗತಿಯಿಲ್ಲದೆ ಇದ್ದ ಸಂದರ್ಭದಲ್ಲೂ ಮನೆಯಿಂದಲೇ ದೇವರಿಗೆ ದೀಪಕ್ಕೆ ಹಚ್ಚಲಿಕ್ಕೆ ಬೇಕಾದ ಬತ್ತಿ ಎಣ್ಣೆಯನ್ನು ತಗೊಂಡು ಹೋಗಿ, ಮನೆಯಲ್ಲೇ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಂಡು ಹೋಗಿ ದೇವರಿಗೆ ನೈವೇದ್ಯ ಮಾಡಿ ಬರಿಗಾಲಲ್ಲಿ ಬರಿ ಹೊಟ್ಟೆಯಲ್ಲಿ ಬಂದ ದಿನಗಳಿದ್ದು ಹಿಂದಿನ ಕಾಲದಲ್ಲಿ. ಅವರು ಮಾಡಿದ ಪುಣ್ಯದ ಫಲದಷ್ಟೇ ಹೊರತು ನಾವೆಲ್ಲ ತುಂಬಾ ಓದಿಬಿಟ್ಟಿದ್ದೇವೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು ನಾವು, ಅದನ್ನು ಯಾವುದಾದ್ರು ದೊಡ್ಡ ಪದವಿಗಳನ್ನು ಪಡೆದಿದ್ದೇವೆ, ನಾವು PhD ಮಾಡಿದ್ದೇವೆ, ನಾವು MS ಮಾಡಿದ್ದೇವೆ, ನಾವು MD ಮಾಡಿದ್ದೇವೆ ಎಂಬ ಕಾರಣದಿಂದ ನಾವು ಚೆನ್ನಾಗಿದ್ದೇವೆ ಅಂತ ಹೇಳುವಂಥ ಕಲ್ಪನೆ ನಮ್ಗೆ ಇರಬಾರದು. ನಮ್ಮ ಹಿರಿಯರು, ಅಪ್ಪ ಅಜ್ಜಂದಿರು ಆ ಕಾಲದಲ್ಲಿ ಏನು ಗೊತ್ತಿಲ್ಲದಿರುವ ಕಾಲದಲ್ಲಿ ಯಾವುದೇ ನಿರೀಕ್ಷೆವಿಲ್ಲದೆ ದೇವರ ಪೂಜೆ ಒಂದು ದಿವಸ ನಿಲ್ಬಾರದು ಎಂಬ ಕಾರಣಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಅದರ ಫಲ ಇವತ್ತು ನಾವು ಅನುಭವಿಸುವುದು ಅಂತ ಹೇಳುವಂಥ ಎಚ್ಚರಿಕೆ ನಮಗಿದ್ರೆ ಅದು ನಿಜವಾಗ್ಲೂ ಕೃತಜ್ಞತಾ ಭಾವ. ಅವರಿಗೂ ಒಳ್ಳೆಯ ಸಂಸ್ಕಾರ ಕೊಡಬೇಕಾದ ಹೊಣೆಗಾರಿಕೆ ಇರುವವರು ಅಂತ ಹೇಳುವಂಥದ್ದು ಸತ್ಯ ಸಂಗತಿ. ಅಂತಹ ಕಣ್ಣಿನ ಕುಟುಂಬದವರು ಪ್ರಕೃತಿಯ ಪೂಜೆ ಮಾಡ್ತಾ ಪ್ರಕೃತಿಯ ಮಧ್ಯದಲ್ಲಿರುವ ಶೇಷದೇವರ ಇಲ್ಲಿಯೇ ಆರಾಧ್ಯ ಮೂರ್ತಿಯಾದ ವಾದಿರಾಜರಿಗೆ ಸಂಬಂಧಪಟ್ಟ ಒಂದು ದಿವ್ಯವಾದ ರುಕ್ಮಿಣಿ ಸತ್ಯಭಾಮ ಸಹಿತ ಪಾಂಡುರಂಗ ವಿಠಲನ ಪ್ರತೀಕ, ಅದರ ಪೂಜೆ ಮಾಡ್ತಾರೆ. ಕೃಷ್ಣನಿಗೆ ಪ್ರಿಯವಾದ ಕಾಳಿಂಗನ ಪೂಜೆಯನ್ನು ಮಾಡ್ತಾರೆ. ಆ ಮೂಲಕ ಇಲ್ಲಿ ಆರಾಧನೆ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಈಗಾಗಲೇ ವೇದಿಕೆಯಲ್ಲಿ ಹೇಳಿದಾಗ ಪರಿಚಯ ಆಯಿತು, 12 ವರ್ಷದ ಮೊದಲು ಬಂದಾಗ ಒಂದು ಸ್ಥಿತಿ, ಇವತ್ತು ಇನ್ನೊಂದಷ್ಟು ಒಳ್ಳೆಯ ಬದಲಾವಣೆಗಳಾಗಿದ್ದಾರೆ. ಈ ಕುಟುಂಬದೊಂದಿಗೆ ನಿಮ್ಮ ಎಲ್ಲರ ಸಹಕಾರದೊಂದಿಗೆ ಒಂದು ದೊಡ್ಡ ಸೇವೆ ಮಾಡಬೇಕಾದ ಸಂದರ್ಭಗಳು ಒದಗಿ ಬಂತು. ಇವತ್ತು ಸೋಮಯಾಜಿಗಳ ಮಾರ್ಗದರ್ಶನದಲ್ಲಿ ವೈದ್ಯರ ಸಹಕಾರದೊಂದಿಗೆ ಒಂದು ಒಳ್ಳೆಯ ನಾಗಮಂಡಲ ಉತ್ಸವ ನಡೆಯುತ್ತಿದೆ. ಪಾಲಿಕೆ ಸೇವೆಯಿಂದ ಆರಂಭಿಸಿ ಮುಂದೆ ನಡೆತಕ್ಕಂಥ ಎಲ್ಲ ಸೇವೆಗಳಿಂದ ಸರ್ಪ ನಾಗದೇವರು ಸಂತೃಪ್ತನಾಗಿ ಈ ಕುಟುಂಬಕ್ಕೆ ಒಳ್ಳೆಯ ಸಂತತಿ, ಸಂಪತ್ತು, ಆರೋಗ್ಯವನ್ನು ಮಾತ್ರವಲ್ಲದೆ ನೀವೆಲ್ಲ ಯಾರ್ಯಾರು ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಗಳಾಗಿಟ್ಟುಕೊಂಡು ಭಕ್ತಿಯಿಂದ ಭಗವಂತನ ಹೃದಯದಲ್ಲಿ ಹೊತ್ಕೊಂಡು ಬಂದಿದ್ದೀರೋ ನಿಮಗೆಲ್ಲರಿಗೂ ದಿವ್ಯ ಸನ್ನಿಧಾನದ ಅನುಗ್ರಹ ಇರಲಿ ಅಂತ ಹೇಳ್ತಾ, ವೇದಿಕೆಯಲ್ಲಿ ಇದೇ ಊರಿಗೆ ಸಂಬಂಧಪಟ್ಟ ಹಾಗೆ ಗುರುವಾಶ್ರಮದಲ್ಲಿ ಇದ್ದ ರಾಮಕೃಷ್ಣಾಶ್ರಮದ ಶ್ರೀಗಳು ಇದ್ದಾರೆ. ಅವರಿಗೆ ಪೂರ್ವಾಶ್ರಮದ ಬಾಂಧವ್ಯ ಇದೆ ಅಂತ ಹೇಳುವಂಥದ್ದನ್ನು ನಾವು ಸಂತೋಷವಾಗಿ ಒಪ್ಕೊಳ್ತೇವೆ. ಬಹಳ ಜನ ನಮ್ಮ ದಕ್ಷಿಣ ಕನ್ನಡದ ಕೆಲವೇ ಕೆಲವು ಮಂದಿ ತುಂಬಾ ದೊಡ್ಡ ಸಾಧಕರಿದ್ದಾರೆ. ಋಷಿಕೇಶದಲ್ಲಿ ಕೂಡ ಒಬ್ಬರು ಪುತ್ತೂರಿನ ಶಿವಳ್ಳಿ ಬ್ರಾಹ್ಮಣರೊಬ್ಬರು ತುಂಬಾ ದೊಡ್ಡ ಸ್ಥಾನವನ್ನು ಪಡೆದು ಆಶ್ರಮವನ್ನು ಬೆಳೆಸಿದ್ದಾರೆ ಅಲ್ಲಿ, ಶಿವಾನಂದ ಆಶ್ರಮವನ್ನು. ಹೀಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೇ ಕೆಲವು ಮಂದಿ ಇನ್ನೆಲ್ಲಿಗೂ ಹೋಗಿಬಿಟ್ಟು ಸನ್ಯಾಸ ಸ್ವೀಕಾರ ಮಾಡಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ನಮ್ಗೆ ಗೊತ್ತಿರಲಿಲ್ಲ, ನಮ್ಮ ಕಣ್ಣ ಮುಂದೆನೇ ಗೊತ್ತಿದ್ದಾರೆ ಅವರು. ಹಾಗಾಗಿ ಅವರು ನಿಮಗೆ ಮಾತನಾಡುತ್ತಿದ್ದಾರೆ. ಹರಿಕೃಷ್ಣ ಬದರೂರು 20 ವರ್ಷದ ಹಿಂದೆ ಇಲ್ಲಿ ಬಂದಿದ್ದಾರೆ. ನಿನ್ನೆ ನಾವು ಆನೆಗುಡ್ಡೆ ಹೋದ್ವಿ, 25 ವರ್ಷದ ಹಿಂದೆ ಅಲ್ಲಿ ಬಂದವರು ಕೈ ಹಾಕಿದ್ದಾರೆ. ಹಾಗಾಗಿ ಅವರ ಕೈಯಲ್ಲಿ ಒಂದು ಒಳ್ಳೆಯ ಗುಣ ಇದೆ. ಅವರು ಕೊಡಬೇಕಾದ್ರೂ ಕೂಡ ಸಂತೋಷವಾಗಿ ಕೊಡ್ತಾರೆ. ಕೊಡಬೇಕಂತ ಎಲ್ಲರಿಗೂ ಹೇಳೋದು ಮಾತ್ರ ಅಲ್ಲ, ಅವರು ತುಂಬಾ ಕೊಡ್ತಾರೆ. ಅದರ ಜೊತೆಗೆ ಅವ್ರು ಯಾವುದನ್ನು ಮುಟ್ಟಿದ್ರೆ ಅದರಲ್ಲಿ ಸಮೃದ್ಧಿ ಆಗುತ್ತೆ ಅಂತ ಹೇಳುವಂತಹದ್ದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಹಾಗಾಗಿ ಅದೇ ನೆನಪಿಟ್ಕೊಂಡು 20 ವರ್ಷದ ನಂತರ ಮತ್ತೆ ಅವರನ್ನು ಇಲ್ಲಿ ಕರೆಸಿಕೊಂಡಿದ್ದಾರೆ. ಒಳ್ಳೆಯ ಮಾರ್ಗದರ್ಶನ, ಧಾರ್ಮಿಕ ಶ್ರದ್ಧೆಗೆ ಅವರೊಂದು ಚಿಂತನೆ ಮಾಡುವವರು. ಇನ್ನು ಗ್ರಾಮಾಭಿವೃದ್ಧಿ ಯೋಜನೆ ಕೇಶವಗೌಡರು ಅವರು ತುಂಬಾ ಉನ್ನತ ಅನುಭವಿಗಳು. ಭಟ್ಕಳದಲ್ಲಿ ಇದ್ದು ದೇಶಕ್ಕೆ ಬಂದಿದ್ದಾರೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ಅವರ ಮತ್ತು ಅವರ ಸೇವಾ ನಿರತರುಗಳಿರ್ಬೋದು ಅಥವಾ ಯೋಜನೆ ಅಧಿಕಾರಿಗಳಿರ್ಬೋದು ಅಥವಾ ಇನ್ನೂ ಕೆಲಸ್ತರದ ಸೇವಾಕರ್ತರುಗಳು, ಅವರೆಲ್ಲ ಸಹಕಾರ ಕೊಟ್ಟದ್ರಿಂದ ನಾವು ಚೆನ್ನಾಗಾಯಿತು. ತಂತ್ರಿಗಳ ಕಾಳುತಂತ್ರಿಗಳು ಅಂದರೆ ದಕ್ಷಿಣ ಕನ್ನಡದಲ್ಲಿ ಬಹಳ ಪ್ರಸಿದ್ಧರು. ಅವರ ಮಕ್ಕಳು ಶ್ರೀಧರ ತಂತ್ರಿಗಳು, ಅವರ ಮಗ ರಾಮಕೃಷ್ಣ ತಂತ್ರಿಗಳು. ಹೀಗೆ ಪರಂಪರೆಯಿಂದಲೇ ಒಳ್ಳೆಯ ಮಾರ್ಗದರ್ಶನ ಕೊಡುವಂತ ಒಂದು ವ್ಯಕ್ತಿತ್ವ ಮನೆತನ ತಂತ್ರಿಗಳ ಮನೆತನ. ರಂಗರಾಯರು ನಮಗೆ ಪರಿಚಿತರು. ಆಮೇಲೆ ಕಂಗಿನಾಯರು ವೇದಿಕೆಯಲ್ಲಿದ್ದಾರೆ, ಇನ್ನೂ ಅನೇಕ ಮಂದಿ ವೇದಿಕೆಯಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಶುಭಾಶಂಸೆಗಳನ್ನು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.